Shivamogga ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ 31ನೇ ವಾರ್ಡಿನ ಕೊನೆಯ ಭಾಗವಾಗಿರುವ ಎಸ್ಎನ್ ನಗರದ ಎಳ್ಳಾರಿ ರಸ್ತೆ ನಿವಾಸಿಗಳು ಹಲವು ವರ್ಷಗಳಿಂದ ಅನುಭವಿಸುತ್ತಿದ್ದ ತೊಂದರೆಯನ್ನು ತಾತ್ಕಾಲಿಕವಾಗಿ ಸರಿಪಡಿಸುವ ಕೆಲಸ ಸಾಗರದ ಎಸ್.ವೈ.ಎಸ್ ಕರ್ನಾಟಕ ತಂಡದ ಸದಸ್ಯರು ಮಾಡಿಕೊಟ್ಟಿದ್ದಾರೆ. ಹೌದು, ನಗರಸಭೆ ವ್ಯಾಪ್ತಿಯ 31ನೇ ವಾರ್ಡಿನ ಎಳ್ಳಾರಿ ರಸ್ತೆಯ ನಿವಾಸಿಗಳು ಕಳೆದ 2 ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹಾಗೂ ಶಾಸಕರಿಗೆ ಮನವಿ ಪತ್ರವನ್ನು ಹಾಕಿದ್ದರು. ಬೃಹತ್ ಗಾತ್ರದ ಲಾರಿಗಳು ಆಗಮಿಸಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಸಮರ್ಪಕವಾದ ರಸ್ತೆ ಇಲ್ಲದೆ ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ತಿರುಗಾಡಲು ತೊಂದರೆ ಆಗುತ್ತಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಸಂದೇಶವನ್ನು ನೋಡಿದ ಎಸ್.ವೈಎಸ್ ಕರ್ನಾಟಕ ತಂಡದ ಸದಸ್ಯರು ಸಮಸ್ಯೆ ಇದ್ದ ಸ್ಥಳಕ್ಕೆ ಆಗಮಿಸಿ ತಮ್ಮ ಸದಸ್ಯರ ಜೊತೆಗೆ ಕೆಸರುಗೆದ್ದೆ ಆಗಿದ್ದ ರಸ್ತೆಯನ್ನು ತಾತ್ಕಾಲಿಕವಾಗಿ ಸರಿಪಡಿಸಿಕೊಟ್ಟಿದ್ದಾರೆ.
ನಮಸ್ಕಾರ ಸರ್, ಇದು 31ನೇ ವಾರ್ಡಿನ ಇದು ಲಾಸ್ಟ್, ಇದು ಕೊನೆ ರೋಡು. ಎಲೆಕ್ಷನ್ ಬರೋ ಟೈಮಿಗೆ ನಮಗೆ ಓಟ್ ಹಾಕಿ ಅದು ಹಾಕಿ ಅಂತ ಬರ್ತಾರೆ ನಮ್ಮ ಮನೆ ಬಾಗಿಲಿಗೆ. ಆದರೆ ಈ ರೋಡ್ ಈ ಸಮಸ್ಯೆ ಬಂದಾಗ ಯಾರು ನೋಡಲ್ಲ. ಸಣ್ಣ ಸಣ್ಣ ಮಕ್ಕಳಿರೋದು ಇಲ್ಲಿ ಓಡಾಡ್ಬೇಕಾದ್ರೆ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಇದು ಪ್ರೈವೇಟ್ ಆಗಿ ಈಗ ಈ ಕಮ್ಯುನಿಟಿಯವ್ರು ಮಾಡ್ತಾ ಇದ್ದಾರೆ. ಅವ್ರು ಬಂದು ಪಾಪ ನಮ್ಮ ಕಷ್ಟ ನೋಡಲಾರ್ದೆ ಅವ್ರು ಬಂದು ಮಾಡ್ತಾ ಇದ್ದಾರೆ ಸಮಸ್ಯೆಗಳು.
ಇನ್ನು ಎಸ್.ವೈಎಸ್ ಕರ್ನಾಟಕ ತಂಡದ ಸದಸ್ಯರ ಕೆಲಸಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಸ್ಥಳೀಯ ನಗರಸಭಾ ಸದಸ್ಯೆ ಶಬೀನ್ ತನ್ವೀರ್ ಹಾಗೂ ಸಂಬಂಧಪಟ್ಟ ನಗರಸಭಾ ಅಧಿಕಾರಿಗಳ ವಿರುದ್ಧ ಮಾತ್ರ ಆಕ್ರೋಶವನ್ನು ಸಹ ಇದೇ ವೇಳೆ ವ್ಯಕ್ತಪಡಿಸಿದ್ದಾರೆ. Ravi, 9 Live News, Sagara.